ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ವಿಜಯ್. ಸ್ನೇಹಿತರೆ, ಭಾರತಕ್ಕೆ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷಗಳಾಗಿವೆ. ಈ ಎಪ್ಪತ್ತೈದು ವರ್ಷಗಳಲ್ಲಿ ಭಾರತ ಸಾಕಷ್ಟು ಏಳು ಬೀಳುಗಳನ್ನು ಕಂಡಿದೆ. ಭಾರತ ಸಾಕಷ್ಟು ಪ್ರಗತಿಯನ್ನು ಸಾಧಿಸಿದೆ. ಭಾರತಕ್ಕೆ ಸ್ವತಂತ್ರ ಬಂದಾಗ ಭಾರತದ ಆರ್ಥಿಕತೆ ಕೇವಲ ಮೂರು ಲಕ್ಷ ಕೋಟಿ ಇತ್ತು. ಇವತ್ತು ಭಾರತದ ಆರ್ಥಿಕತೆ Indian economy is now four trillion economy. Bharat ಸಾಕಷ್ಟು ಬೆಳವಣಿಗೆಯನ್ನು ಕಂಡಿದೆ. ಆರ್ಥಿಕತೆ ವಿಷಯದಲ್ಲಿ ಭಾರತ ಸಾಕಷ್ಟು ಪ್ರಗತಿಯನ್ನು ಸಾಧಿಸಿದೆ. ಇನ್ನು ರಾಜಕೀಯ ಪಕ್ಷಗಳು, ಕಾಂಗ್ರೆಸ್ ಅವರು ನಾವು ಡೆವಲಪ್ಮೆಂಟ್ ಮಾಡಿದೀವಿ ಅಂತ ಹೇಳ್ತಾರೆ, ಬಿಜೆಪಿ ಅವರು ನಾವು ಡೆವಲಪ್ಮೆಂಟ್ ಮಾಡಿದೀವಿ ಅಂತ ಹೇಳ್ತಾರೆ. ಈ ರೀತಿ ಎರಡೂ ರಾಜಕೀಯ ಪಕ್ಷಗಳಲ್ಲಿ ಒಂದು ಕ್ರೆಡಿಟ್ ವಾರ್ ಯಾವಾಗಲೂ ನಡೀತಾನೆ ಇರುತ್ತೆ. ಈ ಎರಡೂ ರಾಜಕೀಯ ಪಕ್ಷಗಳಿಗಿಂತಲೂ ಹೆಚ್ಚು ನಮ್ಮ ದೇಶದ ಪ್ರಗತಿಗಾಗಿ, ನಮ್ಮ ದೇಶದ ಅಭಿವೃದ್ಧಿಗಾಗಿ ನಿಸ್ವಾರ್ಥವಾಗಿ ಸೇವೆ ಮಾಡಿದಂಥ ಒಂದು ಸಂಸ್ಥೆ ಇದೆ. ಯಾವುದಂತ ಗೆಸ್ ಮಾಡ್ತೀರಾ? Can you guess? It's none other than Tata Group. So ನಮ್ಮ ದೇಶ ಇವತ್ತು ಇಷ್ಟು ಬೆಳೆಯೋದಕ್ಕೆ, ಇಷ್ಟು ಪ್ರಗತಿಯನ್ನು ಸಾಧಿಸೋದಕ್ಕೆ ಒಂದು ಎಲೆಮರೆ ಕಾಯ್ತರ ಸೊ ಹಿಂದೆ ನಿಂತು ಕೆಲಸ ಮಾಡಿದಂಥ ಒಂದು ಸಂಘ ಸಂಸ್ಥೆ ಅಂದ್ರೆ ಅದು ಟಾಟಾ ಗ್ರೂಪ್. ಸ್ನೇಹಿತರೆ, ಹದಿನೆಂಟುನೂರ ಅರವತ್ತೆಂಟರಲ್ಲಿ ಜೇಮ್ಸ್ ಜಿ ಟಾಟಾ ಅವರು ಟಾಟಾ ಗ್ರೂಪ್ ಅನ್ನ ಸಂಸ್ಥಾಪನೆ ಮಾಡ್ತಾರೆ. ಇವರು ಸ್ಥಾಪನೆ ಮಾಡಿದಾಗ ಬಂಡವಾಳ ಬಂದ್ಬಿಟ್ಟು ಜಸ್ಟ್ ಇಪ್ಪತ್ತೊಂದು ಸಾವಿರ ರೂಪಾಯಿ. ಇವತ್ತು ಟಾಟಾ ಗ್ರೂಪ್ನ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಬಂದ್ಬಿಟ್ಟು ಟ್ವೆಂಟಿ ಫೈವ್ ಲ್ಯಾಕ್ ಕ್ರೋರ್. ಅಷ್ಟು ಟಾಟಾ ಗ್ರೂಪ್ ಇವತ್ತು ಬೆಳೆದಿದೆ. ಟಾಟಾ ಗ್ರೂಪ್ ಎಷ್ಟು ದೊಡ್ಡದಿದೆ ಅಂದ್ರೆ, ನಮ್ಮ ದೇಶದಲ್ಲಿ ಹೆಚ್ಚು ಉದ್ಯೋಗ ಕೊಡ್ತಿರುವಂತ ಒಂದು ಸಂಸ್ಥೆ ಅಂದ್ರೆ ಅದು ಟಾಟಾ ಗ್ರೂಪ್. ಸೊ ನಮ್ಮ ದೇಶಕ್ಕೆ ಹೆಚ್ಚು ಟ್ಯಾಕ್ಸ್ ಅನ್ನ ಕೊಡ್ತಿರುವಂತ ಒಂದು ಗ್ರೂಪ್ ಅಂದ್ರೆ ಅದು ಟಾಟಾ ಗ್ರೂಪ್. ಟಾಟಾ ಗ್ರೂಪ್ ಎಷ್ಟು ದೊಡ್ಡದಿದೆ ಅಂದ್ರೆ, ಇವತ್ತು ಜಗತ್ತಿನ ಪ್ರತಿಯೊಂದು ಮೂಲೆ ಮೂಲೆಯಲ್ಲೂ, ಪ್ರತಿಯೊಂದು ರಾಷ್ಟ್ರದಲ್ಲೂ ಟಾಟಾ ಗ್ರೂಪ್ ತನ್ನ ಬಿಸ್ನೆಸ್ ಅನ್ನೋ ಸಾಮ್ರಾಜ್ಯವನ್ನು ಸ್ಥಾಪಿಸಿದೆ. ಟಾಟಾ ಗ್ರೂಪ್ ಅಷ್ಟು ದೊಡ್ಡದಿದೆ. ಜೇಮ್ಸ್ ಸೇಠ್ಜಿ ಟಾಟಾ ಅವರು ಟಾಟಾ ಗ್ರೂಪ್ ಅನ್ನ ಸ್ಥಾಪನೆ ಮಾಡಿದ್ರೆ, ratan tata ಅವರು ಇದನ್ನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡೋದ್ರು. ಜಗತ್ತಿನಾದ್ಯಂತ ಈ ಬಿಸ್ನೆಸ್ ಅನ್ನ ಎಕ್ಸ್ಪ್ಯಾಂಡ್ ಮಾಡಿದ್ದೆ ratan tata ಅವರು. ಟಾಟಾದವರ ಬಿಸ್ನೆಸ್ ಯಾವ ರೀತಿ ಇದೆ ಅಂದ್ರೆ, ಸೊ ಆಡು ಮುಟ್ಟದ ಸೊಪ್ಪಿಲ್ಲ, ಟಾಟಾದವರು ಮಾಡದಿರುವಂತ ಬಿಸ್ನೆಸ್ ಇಲ್ಲ. ಆ ರೀತಿ ಪ್ರತಿಯೊಂದು ಬಿಸ್ನೆಸ್ ಅಲ್ಲೂ ಟಾಟಾ ಗ್ರೂಪ್ ಅವರಿದ್ದಾರೆ. ಒಂದು ಮಾತಿದೆ, ಪ್ಲೇನ್ ಇಂದ ಹಿಡಿದು ಪಿನ್ ವರೆಗೂ ಪ್ರತಿಯೊಂದು ಬಿಸ್ನೆಸ್ ಅಲ್ಲೂ ಕೂಡ ಟಾಟಾ ಗ್ರೂಪ್ ಅವರಿದ್ದಾರೆ. ನೀವು ಯಾವುದೇ ಬಿಸ್ನೆಸ್ ತಗೊಳ್ಳಿ, ಪ್ರತಿಯೊಂದರಲ್ಲೂ ಟಾಟಾ ಗ್ರೂಪ್ ಇದ್ದಾರೆ. ನೀವು I T ಇಂಡಸ್ಟ್ರಿಗೆ ಬರ್ತೀರಾ, ಟಿ ಸಿ ಎಸ್ ಇದೆ. T C S is one of the largest software company in India, second largest in the world. Automobile ಇಂಡಸ್ಟ್ರಿಗೆ ಬರ್ತೀರಾ, TataMotors ಇದೆ. TataMotors ಇವತ್ತು ಎಲೆಕ್ಟ್ರಾನಿಕ್ ವೆಹಿಕಲ್ ಸೆಗ್ಮೆಂಟ್ ನಲ್ಲಿ ಅತ್ಯಂತ ವೇಗವಾಗಿ ಬೆಳೀತಾ ಇದ್ದಾರೆ. ಟಾಟಾ ಟಿಯಾಗೋ, ಟಾಟಾ ನೆಕ್ಸಾನ್ ಇವೆರಡೂ ಗಾಡಿಗಳು ಹೆಚ್ಚು ಸೇಲ್ಸ್ ಆಗ್ತಾ ಇದ್ದಾವೆ. ಸ್ಟೀಲಿಗೆ ಬರ್ತೀರಾ, TataSteel ಇದೆ. ರಿನ್ಯೂಯಬಲ್ ಎನರ್ಜಿ ಬರ್ತೀರಾ, TataPower ಇದೆ. ರಿಟೇಲ್ ಇಂಡಸ್ಟ್ರಿ ಬರ್ತೀರಾ, ಟಾಟಾ ಟ್ರೆಂಟ್ ಇದೆ. ಎಫ್ ಎಂ ಸಿ ಜಿನಲ್ಲಿ ಬರ್ತೀರಾ, ಟಾಟಾ ಕನ್ಸ್ಯೂಮರ್ ಇದೆ. ಹೋಟೆಲ್ ಇಂಡಸ್ಟ್ರಿ ಬರ್ತೀರಾ, ತಾಜ್ ಹೋಟೆಲ್ ಇದೆ, ಇಂಡಿಯನ್ ಹೋಟೆಲ್ ಇದೆ. ಕೆಮಿಕಲ್ ಇಂಡಸ್ಟ್ರಿ ಬರ್ತೀರಾ, ಟಾಟಾ ಕೆಮಿಕಲ್ ಇದೆ.
Watch, eyewear, jewellery segment ಬರ್ತಿರೋ ಟೈಟಾನ್ ಇದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಮಷಿನ್ ಲರ್ನಿಂಗ್ ಬರ್ತಿರೋ ಟಾಟಾ ಎಲಾಕ್ಸಿ ಇದೆ. ಎ ಸಿ ಬರ್ತಿರೋ ವೋಲ್ಟಾಸ್ ಇದೆ. ಇ ವಿ ಟೆಕ್ನಾಲಜಿಗೆ ಸಂಬಂಧಪಟ್ಟಂತೆ ಇತ್ತೀಚೆಗೆ ಮತ್ತೊಂದು ಕಂಪನಿ ಬಂದಿದೆ, which is Tata technology. ಈ ರೀತಿಯಾಗಿ ಪ್ರತಿಯೊಂದು ಇಂಡಸ್ಟ್ರಿನಲ್ಲಿ, ಪ್ರತಿಯೊಂದು ಸೆಕ್ಟರ್ನಲ್ಲಿ, ಪ್ರತಿಯೊಂದು ಬಿಸ್ನೆಸ್ ಅಲ್ಲಿ ಟಾಟಾ ಗ್ರೂಪ್ ಅವರು ಪ್ರೆಸೆನ್ಸ್ ಇದ್ದಾರೆ. ಅಷ್ಟು ಟಾಟಾ ಗ್ರೂಪ್ ಇವತ್ತು ದೊಡ್ಡದಾಗಿದೆ. ಸೊ ಟಾಟಾ ಗ್ರೂಪ್ ಅವರು ಒಂದು ಬಿಸ್ನೆಸ್ ಅನ್ನ ಮಾತ್ರ ಮಾಡ್ತಾ ಇಲ್ಲ. ಅದ್ಯಾವುದಂದ್ರೆ ಸಿಗರೇಟ್ ಮತ್ತು ಸರಾಯಿ ಬಿಸ್ನೆಸ್. ಯಾಕೆ ಈ ಬಿಸ್ನೆಸ್ ಅನ್ನ ಮಾಡ್ತಾ ಇಲ್ಲ ಅಂದ್ರೆ ಅವ್ರಿಗೆ ಲಾಭಕ್ಕಿಂತ ಹೆಚ್ಚಾಗಿ ಸೊ ಜನರಿಗೆ ಒಳ್ಳೇದಾಗಬೇಕು, ಈ ದೇಶಕ್ಕೆ ಒಳ್ಳೇದಾಗಬೇಕು ಅನ್ನೋ ಒಂದೇ ಒಂದು ಉದ್ದೇಶಕ್ಕೋಸ್ಕರ ಈ ಬಿಸ್ನೆಸ್ ಅಲ್ಲಿ ಅವ್ರು ಎಂಟ್ರಿ ತಗೊಂಡಿಲ್ಲ. ಸೊ ಟಾಟಾ ಗ್ರೂಪ್ ಹೆಂಗಂದ್ರೆ ಟ್ರಸ್ಟ್ ಇನ್ನೊಂದು ಹೆಸರೇ ಟಾಟಾ ಗ್ರೂಪ್. ಈ ರೀತಿಯಾಗಿ ನಮ್ಮ ದೇಶದ ಆರ್ಥಿಕ ಪ್ರಗತಿಯಲ್ಲಿ ನಿಸ್ವಾರ್ಥವಾಗಿ ಸೇವೆ ಸಲ್ಲಿಸ್ತಿರುವಂತ ಒಂದು ಸಂಸ್ಥೆ ಅಂದ್ರೆ ಅದು ಟಾಟಾ ಗ್ರೂಪ್. ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಂತೇಳಿ ತಪ್ಪದೇ ಕಮೆಂಟ್ ಮಾಡಿ. Thank you, thank you so much.